ನಮಸ್ತೆ. ಶ್ರೀಮತಿ ಕವಯತ್ರಿ ಸುಮನ್ ವೈಜಿನಾಥ್ ಶೆಗೆದರವರು ಬರೆದಿರುವ ಕವನ ಶ್ರೀ ಶರಣಬಸವೇಶ್ವರರಿಗೆ ಶರಣೆಂಬೆ. ನಿತ್ಯ ಬೆಳಗಾದೊಡೆ ನಿನ್ನ ಕಳಸವನ್ನೇ ಕಾಣುವೆನು. ಪ್ರತಿ ಮಗುವಿನ ಮೊಗದಲ್ಲಿ ನಿನ್ನನ್ನೇ ಕಾಣುವೆನು. ಕಣ್ಣುಗಳನ್ನೇ ಕಾಣದ ಕುರುಡಿಯಂತಿರುವೆ ನಾನು. ಏನನ್ನೂ ಅರಿಯದ ಅಜ್ಞಾನಿಯೂ ನಾನು. ಕರುಣೆಯ ಬೆಳಕು ತೋರಿ ಕಾಪಾಡು ತಂದೆ ನೀನು. ಬೆಡಗಿನ ಬದುಕನ್ನು ಬೇಡಲಾರೆನು ನಿನಗೆ, ನೆಮ್ಮದಿಯ ನೆಲೆಯನ್ನು ಕೊಡಯ್ಯ ಎನಗೆ. ಮಿಥ್ಯಾಡಂಬರಗಳನ್ನು ಬೇಡಲಾರೆನು ನಿನಗೆ, ನಿನ್ನ ಕೃಪೆ ಒಂದೇ ಸಾಕು ಎನ್ನ ಈ ಕ್ಷಣಿಕ ಬಾಳಿಗೆ. ನಿತ್ಯ ಬೆಳಗಾದೊಡೆ ನಿನ್ನ ಕಳಸವನ್ನೇ ಕಾಣುವೆನು. ಪ್ರತಿ ಮಗುವಿನ ಮೊಗದಲ್ಲಿ ನಿನ್ನನ್ನೇ ಕಾಣುವೆನು. ನಿನಗೆ ಶರಣು ಎಂದೇ ಶರಣ ಬಸವೇಶ್ವರ, ಶರಣು ಶರಣೆಂಬೆ ಶರಣು ಬಂದೆ. ಶರಣು ಶರಣಾರ್ಥಿ.